ಹಿಡೀರಪ್ಪ.
ಅಪ್ಪ ಕೆಳಗೆ ಕೂತಿಲ್ಲಪ್ಪ ನೋಡ್ರಿ, ಮೊಸರು ಮೊಸರು ತಿಂದು ರೊಟ್ಟಿ ರೊಟ್ಟಿ ಚಲಾತ ನೋಡ್ರಿ.
ರೊಟ್ಟಿ ರೊಟ್ಟಿ ತಿನ್ನಾಗಪ್ಪ, ತಿನ್ನೋದು ರೊಟ್ಟಿ ತಿನ್ನು ಅಟ್ಟೆ.
ಮೊಸರು ಅಷ್ಟ ತಿನ್ನತ.
ಇಲ್ಲ, ರೊಟ್ಟಿ ತಿಂತ ಅಂದ್ರೆ ಬಾಯಾಗಿಂದ ಇದನ್ನ ಬೀಳ್ತೈತೆ. ಹಾಂ, ಕೆಳಕೊಂಡು ಖುಷಿ ಕೆಳಕೊಂಡು.
ಸಣ್ಣ ಸಣ್ಣ ಹಾಕ್ರಿ.
ಹಾಂ, ಕೆಳಕೊಂಡು ಸಿಟ್. ಗುಡ್ ಬಾಯ್.
ಕೂತಿಲ್ಲಪ್ಪ ಚಂದ ಹಂಗ.
ಸೆಕೆಂಡ್ ಕೊಡು.
ಇದಕ್ಕಂತ್ರ ಫುಲ್ ಹೆದರ್ತಾನ ನಾವು. ಅನ್ನೋರೇ, ನಿಮ್ಮ ಹತ್ರ ಟೀ ಖಾಲಿನಾ? ಕಪ್ಪಲ್ಲಿ ಏನೂ ಇಲ್ಲ ನೋಡಿ, ಕಪ್ ಖಾಲಿ ಖಾಲಿ. Hello, hi friends, good morning, welcome back to journey with SSV. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಗ್ರೀನ್ ಟೀ ಕುಡಿಯೋದ್ರ ಮೂಲಕ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವ್ರದ್ದು ಕೂಡ ಇಲ್ಲಿ ಗ್ರೀನ್ ಟೀ ರೆಡಿಯಾಗಿದೆ. ಸೊ ಇಬ್ಬರು ಕೂಡ ಇವಾಗ ಗ್ರೀನ್ ಟೀ ಕುಡಿಬೇಕು. ಸೊ ಇವತ್ತಿನ ವ್ಲಾಗ್ ವಿಶೇಷ ಏನಪ್ಪ ಅಂತಂದರೆ, ಇವತ್ತು ಒಂದು ರ್ಯಾಂಡಮ್ ಆಗಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಏನೇನಾಗುತ್ತೆ ನೋಡಬೇಕು ಇವತ್ತಿನ ದಿನದಲ್ಲಿ. ಸೊ ಒಂದು ಕೆಲಸ ಏನಂದರೆ, ಇವತ್ತು ನಮ್ಮದು ಹೊರಗಡೆ ಒಂದು ಬೋರ್ದು ಹೋಲ್ ಮಾಡಿಸೋರಿದ್ದೀವಿ, ಅದನ್ನು ಮಾಡಿಸೋದಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಅದನ್ನು ನಿಮ್ಮ ಒಟ್ಟಿಗೆ ಶೇರ್ ಮಾಡ್ತೀನಿ. ಹಾಗೆ ಅದನ್ನು ಎದಕ್ಕೆ ಮಾಡಿಸಿದ್ವಿ ಅನ್ನೋದನ್ನು ಕೂಡ ಡೀಟೇಲ್ ಆಗಿ ನಿಮಗೆ ಹೇಳ್ತೀನಿ. ಸೊ ಇವಾಗ ಗ್ರೀನ್ ಟೀ ಕುಡಿಬೇಕು, ಅದಾದಮೇಲೆ ನೆಕ್ಸ್ಟು ಬ್ರೇಕ್ಫಾಸ್ಟ್ ಅದು ಮಾಡಬೇಕು. ಸೊ ಇವತ್ತಿನ ಬ್ರೇಕ್ಫಾಸ್ಟ್ಗೆ ಏನು ಮಾಡಲ್ರಿ?
ಏನಾರ ಮಾಡ.
ಚಿತ್ರಾನ್ನ ಮಾಡಲಿ?
ಹ್ಞೂ.
ಸೊ ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ಮಾಡ್ತೀನಿ. Rockyಗೆ ರೊಟ್ಟಿ ಮತ್ತು ಮೊಸರು ಇವತ್ತು ಬ್ರೇಕ್ಫಾಸ್ಟ್. ಸೊ ಅವನಿಗೆ ರೊಟ್ಟಿ ಮೊಸರು ಅಷ್ಟು ತಿನ್ನಿಸಿ ಹೋಗ್ಬೇಕು ನೀವು ರೀ.
ಹ್ಞೂ.
ಸೊ ಗ್ರೀನ್ ಟೀ ಕುಡಿದು ಆಮೇಲೆ ಸಿಗ್ತೀನಿ.
ಗುಡ್ ಬಾಯ್.
ಸೊ ಫ್ರೆಂಡ್ಸ್, ರಾಕಿ ನಾಷ್ಟ ಮಾಡ್ತಿದ್ದಾನೆ. ಆಯ್ತು ರೀ ರಾಕಿದ ನಾಷ್ಟ ನಡ್ದೈತಿ.
ನಡ್ದೈತ್ಲೆ.
ಏನು ಮಾಡ್ಸತ್ತೀರಿ?
ಹ್ಞೂ. ಮೊಸರು ರೊಟ್ಟಿ.
ಮೊಸರು ರೊಟ್ಟಿ.
ಇದು ರಾಕಿದ್ದು ಬೆಳಗಿಂದ ಊಟ. ಹ್ಞೂ.
ಮೊಸರು ಫೇವ್ರೇಟ್ ಅವಂಗ.
ಮೊಸರು ಅಂದ್ರೆ ಭಾಳ ಫೇವ್ರೇಟ್ ಅವನು. ಹ್ಞೂ.
ಹಾಂ, ಅದ್ರಾಗೂ ಹುಳಿ ಆಗಿರ್ಬೇಕಾದ ಮೊಸರು ಇನ್ನೂ ಇಷ್ಟ ಆತೈತಿ ಅವ್ನು.
ಹ್ಞೂ.
ಅವ್ನು ಮಾಡಿಸ್ರಿ ಅಂತ ಜಲ್ದಿ ನಾವು ಮಾಡೋನು. ಚಿತ್ರಾನ್ನ ರೆಡಿ ಆಗೈತಿ.
ಹ್ಞೂ.
ಮತ್ತು ನೀವು ಹೋಗೋರ್ ಟೈಮ್ ಆಗೋದ.
ಹ್ಞೂ. ಹಿಡೀರಪ್ಪ.
ಅಪ್ಪ ಕೆಳಗೆ ಕೂತಿಲ್ಲಪ್ಪ ನೋಡ್ರಿ, ಮೊಸರು ಮೊಸರು ತಿಂದು ರೊಟ್ಟಿ ರೊಟ್ಟಿ ಚಲಾತ ನೋಡ್ರಿ.
ರೊಟ್ಟಿ ರೊಟ್ಟಿ ತಿನ್ನಾಗಪ್ಪ, ತಿನ್ನೋದು ರೊಟ್ಟಿ ತಿನ್ನು ಅಟ್ಟೆ.
ಮೊಸರು ಅಷ್ಟ ತಿನ್ನತ.
ಇಲ್ಲ, ರೊಟ್ಟಿ ತಿಂತ ಅಂದ್ರೆ ಬಾಯಾಗಿಂದ ಇದನ್ನ ಬೀಳ್ತೈತೆ. ಹಾಂ, ಕೆಳಕೊಂಡು ಖುಷಿ ಕೆಳಕೊಂಡು.
ಸಣ್ಣ ಸಣ್ಣ ಹಾಕ್ರಿ.
ಹಾಂ, ಕೆಳಕೊಂಡು ಸಿಟ್. ಗುಡ್ ಬಾಯ್.
ಕೂತಿಲ್ಲಪ್ಪ ಚಂದ ಹಂಗ.
ಸೆಕೆಂಡ್ ಕೊಡು ಮನೆ.
ಮತ್ತೆ ಯಾರಿಗೆ ಹಾಕವ್ರದೇವು?
ಹ್ಞೂ, ಅದೇನು ಕೇಳೋದಿಲ್ಲ.
ನೀನ ತಿನ್ನಾವಿ.
ಹ್ಞೂ.
ಹಾಂ, ಮಂಗೆ ಬಂದವ್ರಿ ಹೊರಗ.
ಹಾಂ, ಬಾ. ಹ್ಞೂ, ರಾಕಿ ಬಾ.
ನಡಿ ಒಳಗೆ.
ಹಾಂ, ಬಾ.
ಸೊ ಫ್ರೆಂಡ್ಸ್, ಬ್ರೇಕ್ಫಾಸ್ಟ್ ರೆಡಿಯಾಗಿದೆ. ಬ್ರೇಕ್ಫಾಸ್ಟ್ಗೆ ಚಿತ್ರಾನ್ನ ಮಾಡಿದ್ದೀನಿ. ಸೊ ಟೇಸ್ಟ್ ಮಾಡಿ ಹೇಳ್ರಿ ಹೆಂಗಾಗೈತಿ.
ಹ್ಞೂ.
ಶೇಂಗಾ ಚಟ್ನಿ ಇದೆ, ಬೇಕು ನಿಮಗೆ? ನನಗೆ ಸ್ವಲ್ಪ ಮೇಲ್ಗಡೆ ಹಿಂಗೆ ಹಾಕ್ಕೊಂಡು ತಿಂದರೆ ಮಜಾನೇ ಬೇರೆ.
ಬೆಂಗಳೂರು ಸೈಡ್ ಅದು ಒಟ್ಟು 3 ಟೈಮ್ ರೈಸ್ ಐಟಮ್ ತಿಂತಾರ ಹೇಳ್ತಾರ. ನಮ್ಮ ಕಡೆ ರೊಟ್ಟಿ ಎಲ್ಲ ಆ ಕಡೆ ಕಡಿಮೆ.
ಮುದ್ದೆ ಮಾಡ್ತಾರೆ ಒಂದೇ ಟೈಮು.
ಹ್ಞೂ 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 ಹ್ಞೂ
ನಮ್ಮ ಕಡೆ ಯಾರು ರೈಸ್ ತಿನ್ನೋದಿಲ್ಲ. ನಮ್ಮ ಕಡೆ ಯಾರು ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ತಿನ್ನೋದಿಲ್ಲ ಫ್ರೆಂಡ್ಸ್. ಎದ್ದು ಕೂಡಲೇ ರೊಟ್ಟಿ, ಇಡ್ಲಿ ದೋಸೆ ಇದ್ರೆ ಬ್ರೇಕ್ಫಾಸ್ಟ್ ಮಾಡ್ತಾರೆ.
ಹ್ಞೂ
ಚಿತ್ರಾನ್ನ ಅದೇನಿಲ್ಲ, ಏನೋ ಅವಲಕ್ಕಿ ಉಪ್ಪಿಟ್ಟು ತಿಂತಾರೆ.
ಹ್ಞೂ
ಬೆಳಗ್ಗೆ ಬೆಳಗ್ಗೆ ರೈಸ್ ಐಟಮ್ಸ್ ತಿನ್ನೋದೇ ಇಲ್ಲ, ಪಲಾವ್ ಚಿತ್ರಾನ್ನ ಇದೆಲ್ಲ.
ಹ್ಞೂ
ಆ ಕಡೆ ಹೆಂಗೆ ಮಾಡ್ತಾರೆ? ವಾಂಗಿಭಾತ, ಟೊಮೆಟೊ ಭಾತ, ಚಿತ್ರಾನ್ನ ಒಂದೇ ಇರೋದಿಲ್ಲ.
ಹ್ಞೂ ವೆರೈಟಿ. ಹ್ಞೂ ಹ್ಞೂ
ರೈಸ್ನಾಗ ವೆರೈಟಿ ವೆರೈಟಿ ಇರ್ತಾವೆ, ಲೆಮನ್ ರೈಸ.
ಪುಳಿಯೋಗರೆ.
ನಮ್ಮ ಕಡೆ ಕೆಲ್ಸಕ್ಕೆ ಹೋಗೋರು ಇರ್ತಾರ, ಎದ್ದು ಕೂಡಲೇ ಒಂದೆರಡು ರೊಟ್ಟಿ ಬಡ್ದ ಹೊಟ್ಟೆ ತುಂಬ ರೊಟ್ಟಿ ತಿಂದ
ಹ್ಞೂ ಹ್ಞೂ
ಹೋಗ್ಬಿಟ್ರೆ ಮುಗೀತು.
ಚಿತ್ರಾನ್ನ ಅಂತೂ ಬೆಸ್ಟ್ ಆಗೈತಿ. ಹ್ಞೂ.
ಸೊ ಫ್ರೆಂಡ್ಸ್, ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆಮೇಲೆ ಸಿಗ್ತೀನಿ ನಿಮಗೆ. ಇವತ್ತು ಭಾಳ ಕೆಲಸ ಇದೆ, ಎಲ್ಲ ಕೆಲಸನ ಮುಗಿಸ್ಕೊಂಡು ಆಮೇಲೆ ಭೇಟಿ ಆಗ್ತೀನಿ. Good evening friends. So ಒಂದೇ ಸಲ ಇವಾಗ ಸಾಯಂಕಾಲ ಮೀಟ್ ಆಗ್ತಾ ಇದ್ದೀನಿ ನಿಮ್ಮನ್ನು. ಸೊ ಟ್ಯೂಷನ್ ಎಲ್ಲ ಮುಗೀತು. ಟ್ಯೂಷನ್ ಮುಗಿಸಿ ಮಕ್ಕಳೆಲ್ಲನೂ ಹೋದರು, ನಾವು ಕೂಡ ಊಟ ಮಾಡಿದ್ವಿ. ಹಾಗೆ ರಾಕಿದು ಕೂಡ ಊಟ ಆಗಿದೆ, ಇಲ್ಲೇ ವಾಕಿಂಗ್ ಮಾಡ್ತಾ ಇದ್ದಾನೆ. ಸೊ ಇವಾಗ ನಮ್ಮ ಏರಿಯಾದಲ್ಲಿ ದುರ್ಗಾದೇವಿನ ಕೂರಿಸ್ತಾರಲ್ಲ, ದಾಂಡಿಯಾ ಫುಲ್ ಜೋರಿರುತ್ತೆ. ಆದರೆ ನಮಗೆ ಹೋಗೋಕ್ಕೆ ಟೈಮ್ ಸಿಕ್ಕಿಲ್ಲ, ಯಾಕಪ್ಪ ಅಂದ್ರೆ ಇವ್ರು ಬ್ಯುಸಿ ಆಗಿದ್ದಾರೆ, ಹಾಗಾಗಿ ಹೋಗೋಕ್ಕಾಗಿಲ್ಲ. ಇವಾಗ ರಾಕಿನ ವಾಕಿಂಗ್ ಕರ್ಕೊಂಡು ಹೋಗ್ಬೇಕು, ಹೆಂಗು ಆನ್ the way ಹೋಗ್ತೀವಿ, ನೋಡೋಣ. ಅಲ್ಲಿ ಆ್ಯಕ್ಚುಲಿ ಕ್ಯಾಮ್ರಾ ಕೂಡ ಅಲೌ ಮಾಡೋದಿಲ್ಲ ವಿಡಿಯೋ ಮಾಡೋದಕ್ಕೆ, ಹೊರಗಡೆಯಿಂದಾನೇ ಸ್ವಲ್ಪ ತೋರಿಸ್ತೀನಿ ನಿಮಗೆ ಯಾವ ಥರ ದಾಂಡಿಯಾ ನಡೀತಿ ಅಂತ ಹೇಳಿ. ಹಾಗೆ ಇವತ್ತು ಬಂದಿದ್ರಲ್ಲ, ಅದು ವರ್ಕ್ ಎಲ್ಲ ಕಂಪ್ಲೀಟ್ ಆಯಿತು. ಸೊ ಇದು ಈ ಥರ ಬಾಕ್ಸ್ ಹಾಕಿದ್ದಾರೆ ನೋಡಿ. ಸೊ ಈ ಥರ ಬಾಕ್ಸ್ ಹಾಕಿದ್ದಾರೆ, ಇದು ಓಪನ್ ಕೂಡ ಆಗುತ್ತೆ. ಇಲ್ಲಿ ನೋಡಿ, ಕೆಳಗಡೆಯಿಂದ ಹೋಲ್ ಕಾಣಿಸುತ್ತೆ. ಡೈರೆಕ್ಟ್ ಅಲ್ಲೇ ನಮ್ಮದು ಬೋರ್ ಪಾಯಿಂಟ್ ಇರೋದು ಕೆಳಗೆ. ಸೊ ಮುಂದೆ ಅವ್ರು ಏನಾದರೂ ರಿಪೇರಿ ಮಾಡಬೇಕಿತ್ತಪ್ಪ ಅಂತಂದ್ರೆ ಡೈರೆಕ್ಟ್ ಹಾಕ್ತಾರೆ. ಇದು ತುಂಬಾ ಹೆವಿ ಇದೆ. ಸೊ ಇದ್ರ ಮೇಲೆ ವೇಟ್ ಬಿದ್ದರೆ ಏನೂ ಆಗೋದಿಲ್ಲಲ್ರಿ?
ಏನೂ ಇಲ್ಲ.
ಮತ್ತೆ ಆ್ಯಕ್ಚುಲಿ ಅದ್ರ ಮೇಲೆ ಅಷ್ಟು ವೇಟ್ ಹಾಕೋ ಅವಶ್ಯಕತೆ ಇಲ್ಲ, ಸೈಡಿಗೆ ಇರುತ್ತಲ್ಲ, ಅಲ್ಲಿ ಓಡಾಡಿದ್ರೆ ಆಯ್ತು.
ಹ್ಞೂ.
ಇವನೇ ನೋಡಿ, ಇವನ್ ಮಲ್ಕೊಳ್ಳೋ ಪ್ಲೇಸ್ ಇಲ್ಲಿ. ಸೊ ಪಾಯಿಂಟ್ ಇಲ್ಲೇ ಬಂದ್ಬಿಟ್ಟಿದೆ. ಇದು ಈ ಥರ ಕ್ಲೋಸ್ ಮಾಡಿಬಿಟ್ರೆ ಆಯ್ತು. ಇದಕ್ಕಂತೂ ಫುಲ್ ಹೆದರ್ತಿದ್ದಾನ ಅವನು, ಏನಿದೆ ಇದ್ರೊಳಗೆ ಅಂತ ಹೇಳಿ.
ಮತ್ತ ಇದನ್ನ ಎದಕ್ ಮಾಡಿದಾರೆ ಇನ್ನೊಂದ್ಸಲ ಹೇಳ್ರಲ್ಲ ನೀವ.
ಇದ ಬೋರ್ ಆ್ಯಕ್ಚುಲಿ ನಮ್ಮದು ಬೋರ್ ಇಲ್ಲಿ ಕೆಳಗೈತಿ.
ಹಾ
ಆ ಬೋರ್ ಕೆಳಗೈತಿ. ಅತದ ನಾಳೆ ನಮ್ದು ಏನಾದ್ರು ರಿಪೇರಿ ಬತ್ತು, ಬೋರೆಲ್ಲ ಪೈಪ್ ಎಲ್ಲ ನಾವು ಮ್ಯಾಲ ತೆಗಿಬೇಕಾಗಿತ್ತು ಮತ್ತು ಹಾಕಬೇಕಾಗಿತ್ತು ಅಂತಂದ್ರೆ ಅವಾಗ ಇದು ಮ್ಯಾಲೆ ಇಳ್ಬೇಕಲ್ಲ, ಅಷ್ಟು ಹೈಟ್ ಇಲ್ಲದ.
ಹಾ ಹಾ
ಅದಕ್ಕಾಗಿ ಇಲ್ಲಿಂದ ಮೇಲೆ ಹೋಲ್ ಮಾಡಿದರು, ಆರಾಮಾಗಿ ಪೈಪ್ ಮ್ಯಾಲೆ ಎತ್ಬೋದು.
ಹಾ ಹಾ ಆದ್ರೆ ಏನ್ ಪ್ರಾಬ್ಲಮ್ ಆಗೋದು ಮುಂದ ಫ್ಯೂಚರ್ದಾಗ ತೊಂದರೆ ಆದ್ರ ಏನು ಪ್ರಾಬ್ಲಮ್ ಆಗ್ಬಾರ್ದಲ್ಲ.
ಅದ್ರ ಹ್ಞೂ
ನಂಗೆ ಈಗ ಅಡ್ವಾನ್ಸ್ ಹೋಲ್ ಮಾಡಿಸ್ಬಿಟ್ಟಿದೀವಿ ಫ್ರೆಂಡ್ಸ್.
ಹ್ಞೂ ಅಲ್ಲ, ನಾವು ಆ್ಯಕ್ಚುಲಿ ಅವಾಗ ಮನಿ ಅವಾಗ ಕಟ್ಟಕತ್ತಿದ್ವಲ್ಲ, ಆ ಟೈಮ್ದಾಗ ಮಾಡೋರ್ದ್ರ ಅವ್ರ.
ಹಾ ಇಲ್ಲ
ಅದೊಂದು ಹಿಂಗೆ ಹೋಲ್ದು ತೆಗೆಯೋದು ಮಷಿನ್ ಐತ್ಲ, ಅದು ಮಷಿನ್ ಅವಾಗ ಬಿಜಿ ಇತ್ತು ಅದು.
ಹಾ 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 ಈಗ ಒಟ್ನಲ್ಲಿ ಆಯ್ತು.
ಅದಕ್ಕಾಗಿ ಈಗ ಟೈಮ್ ಕೂಡಿ ಬರ್ತದ.
ಇದು ಇಂಜಿನಿಯರ್ ಕಡೆನೇ ಇತ್ತು, ನಮ್ದು ಪ್ಲಾನ್ ಅಲ್ಲೇ ಇತ್ತು, ಹಂಗಾಗಿ ಅವರೇ ಮಾಡಿಸ್ಕೊಟ್ಟಿರೋದು ಇದು.
ಆಯಿತು. ಹ್ಞೂ ಎಸ್.
ಸೊ ಈಗ ವಾಕಿಂಗ್ ಹೋಗುನ್ರಿ, ಊಟ ಆಗೈತಿ ನಿಮ್ದ?
<laughs> ವಾಕಿಂಗ್ ವಾಕಿಂಗ್ ಹೋಗಕ ಅವ್ನು ರೆಡಿ ಆಗ್ತಾ.
ನೀವು ಹೋಗುಣ ಅಂದ್ರೆ ಹೋಗುನು ಹೊಂಟವ.
ಇಲ್ಲಿ ಯಾಕೆ ಕುಂತ ಅಂದ್ರೆ ಅಲ್ಲಿ ಒಂದು ಬೆಲ್ಟ್ ಇರ್ತೈತಿ, ಆ ಬೆಲ್ಟ್ ಅವ ಹಾಕೊಂಡು ಅಲ್ಲಿಂದ ರೈಟ್.
ಹಾ, ಈಗ ಮನೆಯಲ್ಲಿ ನಾವು ಕಟ್ಟಿರ್ತೀವಲ್ಲ ಫ್ರೆಂಡ್ಸ್, ಕಟ್ಟಿರ್ತೀವಿ ಯಾಕಂದ್ರೆ ಟ್ಯೂಷನ್ ಹುಡುಗರು ಅದು ಬಂದಿರ್ತಾರೆ, ಹಂಗಾಗಿ ಆ ಟೈಮ್ ಒಳಗೆ ಕಟ್ಟಿದಾಗ ಈ ಬೆಲ್ಟ್ ಹಾಕಿರ್ತೀವಿ.
ಹ್ಞೂ
ಈಗ ವಾಕಿಂಗ್ ಹೋಗೋಣ ನಡಿಯಪ್ಪ.
ಹ್ಞೂ
ವಾಕಿಂಗ್ ಹೋಗ್ಬೇಕಾದ್ರೆ ಈ ಬೆಲ್ಟ್ ನ ಹಾಕೋದಿಲ್ಲ.
ವಾಕಿಂಗ್ ಹೋಗ್ಬೇಕಾದ್ರೆ ಇವ ಅಲ್ಲಿ ಮ್ಯಾಲೆ ಕುಂತ ಮೊದಲ.
ಹಾ, ಎಲ್ಲಿ ಬೆಲ್ಟ?
ಹಾಂ, ನೋಡು ಯಾವ ಥರ ಬೆಲ್ಟ್ ಹಾಕೋರಕ್ಕೆ ರೆಡಿ ಆಗ್ತಾ ಈಗ.
ಹಾ, ಇದು ವಾಕಿಂಗ್ ಬೆಲ್ಟ್ ಇದು. ಸೊ ಇದನ್ನ ನಾವು ಹಿಡ್ಕೊಂಡು ಹೇಳಿದ್ರು ಕೂಡ ನಮಗೂ ಕೈಗೆ ಸ್ಟ್ರೆಸ್ ಆಗೋದಿಲ್ಲ, ಹಾಗಾಗಿ ಇದು ವಾಕಿಂಗ್ ಬೆಲ್ಟ್ ಹಾಕ್ತಿರ್ತೀವಿ. ಇದರ ಹಿಂಗ ಸುಮ್ ಹಾಕಿದಂಗ ಮಾಡ್ರೆ ಹೆಂಗ್ ಮಾಡ್ತಾರ ನೋಡ್ರಿ,
<laughs> ಹಾಂ ಹಾಂ, ಮ್ಯಾಲೆ ನಡಿ, ಮ್ಯಾಲೆ ನಡಿ.
ಇದು ಗೊತ್ತಾಗುತ್ತೆ ಅವನಿಗೆ ಪೂರ್ತಿ ಹಾಕಿದ್ರನೆ ಹೋಗ್ಬೇಕಂತ ಹೇಳಿ. ಇನ್ನ ಹಾಕಿಲ್ಲ,
ಹಾಂ, ಹಾಕಿ ಈಗ
ಹಾಕ್ಲಿ ಹೋಗೋಣ ವಾಕಿಂಗ್. ಹಾ ನಡಿ.
ನೋಡು, ರೆಡಿ. ಓ ಹ್ಞೂ
ಇದಕ್ಕೆ ಎಷ್ಟು ಹೆದರ್ತಾನೆ ನೋಡಿ ಫ್ರೆಂಡ್ಸ್. ಇಲ್ಲಿ ಗೇಟ್ ಮಾಡ್ಸೋರಿದೀವಿ ನಾವು, ಆದ್ರೆ ಇದು ವರ್ಕ್ ಇನ್ನ ಪೆಂಡಿಂಗ್ ಇದೆ. ಹಂಗೆ ಮನೆ ಕಟ್ಟಬೇಕಾದ್ರೆ ಎಲ್ಲ ಕೆಲಸ ಮಾಡಿದ್ರೆ ಉಪಯೋಗ. ಒಂದು ಕೆಲಸ ಪೆಂಡಿಂಗ್ ಇತ್ತಂದ್ರೆ ಅದು ಆಮೇಲೆ ತುಂಬಾ ಸತಾಯಿಸುತ್ತೆ. ಇದಕ್ಕಂತ್ರ ಫುಲ್ ಹೆದರ್ತಾನ ನಾವು.
<laughs>
ಅಂಬಾ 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 ಫುಲ್ ಹೆದರ್ತಾನೆ ಇದಕ್ಕೆ. ಸೊ ಇದೊಂದು ಗೇಟ್ ಮಾಡಿಸ್ರಿ ಆದಷ್ಟು ಬೇಗ.
ಹ್ಞೂ
ಇವಾಗ ಹೆಂಗಾಗಿದೆ, ಇವಾಗ ನಮಗ್ ಟೈಮ್ ಇದೆ ಮಾಡಿಸ್ತೀವಿ ಅಂದ್ರೂ ಕೂಡ ಅವ್ರು ಮಾಡೋರು ಬಿಸಿ ಇದಾರಂತೆ, ಹಾಗಾಗಿ ಅವ್ರು ಬರ್ತಿಲ್ಲ.
ಇದು ಒಂದು ಸಣ್ಣ ಕೆಲಸ ಸಂಬಂಧ ಬರೋದಿಲ್ಲ ಅವರು.
ಹಾ, ಒಂದೊಂದು ಕೆಲ್ಸಕ್ಕೆ ಅವ್ರು ಬರೋದು ಅವ್ರಿಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಇವನ್ಗೋಸ್ಕರ ಇಲ್ಲಿ ಗೇಟ್ ಮಾಡ್ಬಿಟ್ರೆ ಆರಾಮಾಗಿ ಓಡಾಡ್ತಿರ್ತಾನಂತ ಇಲ್ಲಿ ಗೇಟ್ ಮಾಡ್ಸೋದಷ್ಟೇ.
ಸೊ ನಡ್ರಿ, ತಡ ಮಾಡೋದು ಬೇಡ, ವಾಕಿಂಗ್ ಹೋಗೋಣ.
ಹೋಗುಣ್ರಿ ಬರ್ರಿ.
ಎಸ್, ಸಾವಕಾಶ.
ಅಮ್ಮ ರಾಕಿ ಬೀಳ್ತೈತಿ ನೋಡಿ ನಿನ್ ಮ್ಯಾಗ. ನಡ್ರಿ.
ಹ್ಞೂ
ಬೋಲೋ ದುರ್ಗಾ ಮಾತಾ ಕಿ, ತುಳಜಾ ಭವಾನಿ ಮಾತಾ ಕಿ. ಈ ವರ್ಷದ ನವರಾತ್ರಿಯ ಮೂರನೇ ದಿನದ ಕಾರ್ಯಕ್ರಮಗಳು ನಡೆಯುತ್ತಿವೆ.
ರಾಕಿ navaratri dance ಮಾಡವ
ಎಲ್ಲರೂ ಆಡಿ ಆನಂದಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಎಲ್ಲಿ?
ಫ್ರೆಂಡ್ಸ್, ಆ್ಯಕ್ಚುಲಿ ಏನಾಗಿದೆ ಅಂದ್ರೆ, ಇವರು ಯಾವಾಗಲೂ ಒಂದು ಹೋಟೆಲಿಂದ ಬಜ್ಜಿ ತಗೊಂಡ್ ಬರ್ತಿದ್ರು. ಇವತ್ತು ಯಾವುದೋ ಒಂದು ಬೇರೆ ಹೋಟೆಲಿಂದ ಬಜ್ಜಿ ತಗೊಂಡ್ ಬಂದಿದ್ದಾರೆ. ಸೊ ಅದನ್ನ ತಿಂದಾಗಿಂದ ಇಬ್ರಿಗೂ ಕೂಡ ಗಂಟ್ಲು ಹಿಡ್ಕೊಂಡ್ಬಿಟ್ಟಿದೆ. ಹಾಗಾಗಿ ಇವಾಗ ವಾಕಿಂಗ್ ಬಂದಾಗ ಟೀ ಕುಡಿಯೋಣ ಇಲ್ಲಿ ಅಂತ ಹೇಳಿದ್ದಾರೆ. ಸೊ ಕೇಳ್ಕೊಂಡ್ ಬರಕ್ ಹೋಗಿದ್ದಾರೆ, ಟೀ ಇದೆಯೋ ಇಲ್ಲೋ ಅಂತ ಹೇಳಿ. ಐತೇನಿಲ್ರಿ? ಇಲ್ಲ. <laughs> ಸೊ ಟೀ ಖಾಲಿ ಆಗಿದೆ ಇವಾಗ. ನಾನು ಆಕ್ಚುಲಿ ಮನೇಲೆ ಮಾಡಿ ಕೊಡ್ತೀನಿ ಅಂದೆ, ಇಲ್ಲ ಹೊರಗಡೆ ಕುಡಿಯೋಣ, ಒಂದೇ ಸಲ ಕಡಿಮೆ ಆಗತ್ತೆ ಅಂತ ಹೇಳಿ ಕರ್ಕೊಂಡ್ ಬಂದಿದ್ದಾರೆ. ಇಲ್ಲಿ ನೋಡಿದ್ರೆ ಟೀ ಖಾಲಿ ಆಯ್ತಂತೆ. ಇವ್ನು ನೋಡಿ ಹೆಂಗ್ ಕುಂತ್ಕೊಂಡಿದಾನೆ ಅಂತ ಹೇಳಿ ಮಹಾರಾಜ. ಇಲ್ಲ ಟೀ ಹಾ
ಖಾಲಿ ಖಾಲಿ.
ಖಾಲಿ.
ಹಾ
ನಡೀರಿ
ಬರ.
ನಮ್ಮ ರೆಗ್ಯುಲರ್ ಅಡ್ಡಾಕ್ ನಡೀರಿ. ಅನ್ನೋರೇ, ನಿಮ್ಮ ಹತ್ರ ಟೀ ಖಾಲಿನಾ? ಕಪ್ಪಲ್ಲಿ ಏನು ಇಲ್ಲ ನೋಡಿ, ಕಪ್ ಖಾಲಿ ಖಾಲಿ. ಸೊ ನಾವ್ ಯಾವಾಗ್ಲೂ ರೆಗ್ಯುಲರ್ ಆಗಿ ಇವ್ನ್ ರಾಕಿನ್ ಸಾಯಂಕಾಲ ಈ ಕಡೆನೆ ವಾಕಿಂಗ್ ಕರ್ಕೊಂಡ್ ಬರ್ತಿರ್ತೀವಿ. ಸೊ ಇಲ್ಲಿ ಇವಾಗ ಕೂತ್ಕೊಂಡಿದಾರೆ ನೋಡಿ ಅಲ್ಲಿ ಸ್ಟೂಲ್ ಮೇಲೆ. ನಮ್ ರಾಕಿನ್ ಪ್ಲೇಸ್ ಅದು. ಅವ್ನು ಯಾವಾಗ್ಲೂ ಬಂದಾಗ ಅಲ್ಲೇ ಕೂತ್ಕೊಳ್ತಾನೆ, ಯಾರು ಕೂತ್ಕೊಂಡ್ರು ಎಬ್ಬಿಸ್ತಾನೆ. ಇವಾಗ ಏನ್ ಮಾಡ್ತಾನೋ ಗೊತ್ತಿಲ್ಲ. ಆ ಕಡೆ ಸೈಡ್ ಖಾಲಿ ಇರುತ್ತೆ ಸ್ಟೂಲು, ಆದ್ರೆ ಈ ಕಡೆ ಕೂತಿರ್ತಾರಲ್ಲ ಅವ್ರನ್ನ ಎಬ್ಬಿಸಿ ಕೂತ್ಕೊಳ್ಳೋದೇ ಒಂದೊಂದ್ ಹ್ಯಾಬಿಟ್. ಬಿಟ್ಟು ಬಿಡ್ರಿ ಅಲ್ಲಿ ಹೋಗ್ಲಿ, ಜಂಗಲ್ ಒಳಗ ಹೋಗ್ಲಿ, ಬಿಟ್ಟು ಬಿಡ್ರಿ. ಅವ್ನು ಸುಸ್ಸು ಮಾಡ್ತಿದ್ದಾನೆ ಫ್ರೆಂಡ್ಸ್ ಅವ್ನು. ಹಾಯ್ ಮಾಡ್ರಿ. ಇವ್ ನೋಡ್ರಿ ಸಾಹೇಬ್ರು. ಸೊ ಫ್ರೆಂಡ್ಸ್, ಅಲ್ಲಿ ಕೂತ್ಕೊಳ್ಳಿಲ್ಲ ಪಾಪ, ಅಲ್ಲಿ ಒಂದಿಬ್ರು ಕೂತಿದ್ರು, ಮೊದ್ಲೇ ಆಲ್ರೆಡಿ ಪ್ರೆಗ್ನೆಂಟ್ ಇದ್ರು ಅವರು. ಅದ್ರಲ್ಲಿ ಇವನ್ ಬೇರೆ ಗಲಾಟೆ ಮಾಡ್ತಾನೆ, ಹಂಗಾಗಿ ಕರ್ಕೊಂಡು ವಾಪಸ್ ಬಂದು ಇವಾಗ ಇಲ್ಲಿ ನಿಸರ್ಗ ಪ್ಯಾಲೇಸ್ ಮುಂದೆ ಕೂತ್ಕೊಂಡಿದೀವಿ ಬಂದು. ಏನಾಯ್ತ್ರಿ?
ಫುಲ್ ಅಲ್ಲಿಂದ ಮನೆಯಿಂದ ನಡ್ದಾಳ ಫುಲ್ ಅವಂಗ ಈಗ ದಾಪ್
ಹಾ, ರೆಸ್ಟ್ ಮಾಡ್ಲಿ, ರೆಸ್ಟ್. ಸೊ ಇಲ್ಲಿ ಬಂದು ಸ್ವಲ್ಪ ರಿಲ್ಯಾಕ್ಸ್.
ಅಪ್ಪ ಅಲ್ಲಿ ವಿಡಿಯೋ ಕಡೆ ನೋಡು, ವಿಡಿಯೋ ಕಡೆ ನೋಡು.
ರಾಕಿ ಇಲ್ಲಿ ನೋಡಿಲಿ, ಹಾ ಹಾಯ್ ಮಾಡು
ಏ ಏ ಏ, ಎಲ್ಲಿ ನೋಡಿದಿ?
ಅಂತ.
ಕೊಂಡು ಡೌನ್
ಇಲ್ಲಿ ಮಿಡಲ್ ಅಲ್ಲಿ ಇಷ್ಟು ಗ್ಯಾಪ್ ಬಿಡ್ಬೇಕು ನಾವು, ಯಾಕಂದ್ರೆ ಆ ಮಹಾರಾಜರಿಗೆ ಕೂತ್ಕೊಳ್ಳೋಕೆ ನಮ್ಮಿಬ್ಬರು ನಡುವೆನೆ ಕೂಡ್ತಾನ ಅವನು.
ಕೊಂಡು ಡೌನ್ ಡೌನ್
ಸೊ ಇಲ್ಲಿ ಕೂತ್ಕೊಂಡಿದೀವಿ, ಒಂದ್ ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಂಡು ಆಮೇಲೆ ಮನೆಗೆ ಹೋಗೋದು.
ಗುಡ್ ಬಾಯ್.
ಸೊ ಗೈಸ್ ನೋಡ್ರಿ ನಮ್ಮ ರಾಕಿ ಯಾವ ಥರ ಕೂತ ಅಂತ ಇಲ್ಲಿ.
ಆ ಕಡೆ ನೋಡಕೋ, ಈಗ ಈ ಕಡೆ ನೋಡ್ತಾ ನೋಡಿ.
ರಾಕಿ ಏ ನೋ.
ದಾಂಡಿಯಾ ಸೌಂಡ ಇಲ್ಲಿ ತನಕ ಕೇಳ್ತಾ ಐತಿ. ನಮ್ಮ ಮನ್ಯಾಗ ಹೆಂಗಾಗತೈತಿ ಫ್ರೆಂಡ್ಸ್, ರಾತ್ರಿ 12 ಗಂಟೆ ತನಕ ಈ ದಾಂಡಿಯಾ ಸೌಂಡ್. ಬೆಳಗ್ಗೆ 5:30 ಆಯ್ತಂದ್ರೆ ನಮ್ಮ ಮನೆ ಮುಂದೆ ಲಕ್ಷ್ಮೀ ಮಂದಿರ ಇದೆಯಲ್ಲ, ಅಲ್ಲಿ ಸಾಂಗ್ ಹಾಕ್ತಾರೆ. ಸೊ ನೈಟ್ ಮಲ್ಗೋಬೇಕಾದ್ರೂ 12 ಗಂಟೆ ತನಕ ಡಿಸ್ಟರ್ಬೆನ್ಸ್ ಆಗ್ತಿದೆ. ಬೆಳಗ್ಗೆ ಅಂತೂ 5:30 ಸಾಂಗ್ ಹಚ್ಚಿದ ತಕ್ಷಣ ಎದ್ದು ಬಿಡ್ತಾ ಇದ್ವಿ, ಹಂಗಾಗ್ತಾ ಇದೆ ಇವಾಗ. ಸೊ ನಾರ್ಮಲ್ ಇದ್ದಾಗ ಇಷ್ಟು ಜಲ್ದಿ ಏನು ಹಚ್ಚೋದಿಲ್ಲ, 6, 6:30ಗೆ ಹಚ್ತಿರ್ತಾರೆ. ಇವಾಗ ನವರಾತ್ರಿ ಅಂದಿದ್ದಕ್ಕೆ 5:30ಗೆ ಅಂದ್ರೆ ಸಾಂಗ್ ಶುರು ಆಗಿರುತ್ತೆ. ಏ ಅಪ್ಪ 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 ರೀ ನೋಡಲ್ ರೀ ರೀ ಎಲ್ಲಾದ್ರೂ ನೋಡು.
<laughs>
ವಾಕಿಂಗ್ ಮಾಡಿ ವಾಕಿಂಗ್ ಮಾಡಿ ಬಂದು ಎಷ್ಟು ಸುಸ್ತಾಗಿದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಫುಲ್ಲು ಸುಸ್ತಾಗಿದೆ ರಾಕಿಗೆ.
ಕೊಂಡ.
ರಾಕಿ, ನಿನ್ನ ದಾಂಡಿಯಾ ಆಡಿದ್ರೆ ಏನು ಕತೆ ಆಗೋದ್ನಿಂದ?
<laughs>
ಹಾಂ, ದಾಂಡಿಯಾ ಅಷ್ಟು ಆಡ್ಬೇಕಿತ್ತು ನೋಡಪ್ಪ ನೀನು, ಹೌದಿಲ್ಲ? ಇಬ್ಬರು ಹೊರಗೆ ಕೂತಿದ್ದಾರೆ ಫ್ರೆಂಡ್ಸ್, ಇವ್ರೇನು ಒಳಗೂ ಬರಲಿಲ್ಲ ದಾಂಡಿಯಾ ನೋಡೋಕ್ಕೆ.
ನಾವು ಒಳಗೆ ಬರ್ತಿದ್ವಿ, ಅಲ್ಲಿ ಮಂದೆಲ್ಲ ಹೊರಗೆ ಬರ್ತಿದ್ರು.
<laughs> ಅದು ಮಾತ್ರ ನಿಜ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀವಿ, ಇವತ್ತಿನ ವ್ಲಾಗ್ನ ಏನು ಮಾಡ್ತಾರೆ ನಮ್ಮ ಮಿಸ್ಟರ್ ರಾಕಿ. ಅಪ್ಪ ಏನು ಮಾಡು, ನಿನ್ನ ಮೂಗಿನ ಹತ್ರ ಒಯ್ದು ಏನು ಮಾಡ್ಬಿಡಮ್. Bye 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 friends, good night.
ಆಯ್ತಾ.